ಇನ್ನು ಟ್ರಾವೆಲಿಂಗ್ ಕ್ಷೇತ್ರದಲ್ಲೂ ಕೂಡ ಭಾರಿ ಜಿ ಎಸ್ ಟಿ ಇಳಿಕೆ ಆಗ್ತಾ ಇದೆ. ಸರಕುಗಳ ಸಾಗಣೆಗೆ ಮೋಟಾರ್ ವಾಹನ ಇಪ್ಪತ್ತೆಂಟರಿಂದ ಹದಿನೆಂಟರಷ್ಟು ಇಳಿಕೆ ಆಗುತ್ತೆ. ಪೆಟ್ರೋಲ್ ಮತ್ತು ಪೆಟ್ರೋಲ್ ಹೈಬ್ರಿಡ್, ಎಲ್ ಪಿ ಜಿ, ಇನ್ನು ಸಿ ಎನ್ ಜಿ ಕಾರುಗಳು, ಡೀಸೆಲ್ ಮತ್ತು ಡೀಸೆಲ್ ಹೈಬ್ರಿಡ್ ಕಂಟ್ ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಜಿ ಎಸ್ ಟಿ ಇಳಿಕೆ ಆಗುತ್ತೆ. ಅಂದರೆ ಹತ್ತರಿಂದ ಇಪ್ಪತ್ತು ಲಕ್ಷಕ್ಕೆ ಒಳಗಡೆ ಸಿಗ್ತಾ ಇರುವಂತಹ ವಸ್ತುಗಳು ಇವು. ವಾಹನಗಳು ಯಾರೆಲ್ಲ ಖರೀದಿ ಮಾಡ್ತಾರಲ್ಲ ಅವರಿಗೂ ಕೂಡ ಒಳ್ಳೆಯ ಸುದ್ದಿ, ಇದು ಒಳ್ಳೆಯ ಅವಕಾಶ. ಕಮ್ಮಿ ಆಗತ್ತೆ ನಿಮಗೆ. ಜಿ ಎಸ್ ಟಿನೇ ವಿಪರೀತವಾಗಿ ರೇಟ್ ಆಗ್ತಾ ಇದ್ರು ಇಪ್ಪತ್ತೆಂಟಕ್ಕೆ, ಅಂದರೆ ಇಪ್ಪತ್ತೆಂಟರಷ್ಟು ಜಿ ಎಸ್ ಟಿ ಬೀಳ್ತಾ ಇತ್ತು. ಈಗ ಹತ್ತರಷ್ಟು ಕಡಿಮೆ ಆಗ್ತಾ ಇದೆ, ಹದಿನೆಂಟಕ್ಕೆ ನಿಮಗೆ ಜಿ ಎಸ್ ಟಿ ಸಿಗತ್ತೆ. ಸೊ ಹಂಗಾಗಿ ಟ್ರಾವೆಲಿಂಗ್ ಕ್ಷೇತ್ರದಲ್ಲಿ ಅದರ ಜೊತೆಗೆ ನೀವು ತೆಗೆದುಕೊಳ್ತಾ ಇರುವಂಥ ವಾಹನಗಳು, ಬೈಕ್ಗಳು, ಕಾರುಗಳು, ಅದರ ಮೇಲೂ ಕೂಡ ನಿಮಗೆ ಜಿ ಎಸ್ ಟಿ ಕಡಿಮೆ ಆಗುತ್ತೆ. Almost all ninety nine percent, ತೊಂಬತ್ತೊಂಬತ್ತರಷ್ಟು ಜನರಿಗೆ ಇದು ಅನುಕೂಲ ಆಗ್ತಾ ಇದೆ. ಅಂದರೆ ಜನರಿಗೂ ಕೂಡ ಅನುಕೂಲ ಆಗುತ್ತೆ, ಆಮೇಲೆ ತೊಂಬತ್ತೊಂಬತ್ತರಷ್ಟು ವಸ್ತುಗಳಿಗೂ ಕೂಡ ಇದು ಅನುಕೂಲ ಆಗ್ತಾ ಇರುವಂಥದ್ದು. ಹತ್ತು ಒನ್ ಪರ್ಸೆಂಟ್ ಏನು ಅಂತಂದರೆ ನಲವತ್ತು ಸ್ಲ್ಯಾಬ್ ಇದೆಯಲ್ಲ, ಅದಕ್ಕೆ ಅದು ವಿಪರೀತವಾಗಿ ಅದು ಕೋಟಿ ರೂಪಾಯಿ ಬೆಲೆ ಬಾಳುವಂಥ ವಸ್ತುಗಳಿಗೆ ನಲವತ್ತರಷ್ಟು ಹಾಕಲಾಗ್ತಾ ಇದೆ. ಮೂರು ಚಕ್ರಗಳ ವಾಹನಗಳು ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಇಳಿಕೆ ಆಗುತ್ತೆ. ಅಂದರೆ ಆಟೋ, ಮೂರು ಮೂರು ಚಕ್ರದ ವಾಹನಗಳು ಬರ್ತಾವಲ್ಲ ಅದು. ಆಮೇಲೆ ಮೋಟಾರ್ ಸೈಕಲ್ ಸೈಕಲ್ಗಳು ಇಪ್ಪತ್ತೆಂಟರಿಂದ ಇದ್ದಿದ್ದು ಹದಿನೆಂಟಕ್ಕೆ ಇಳಿಕೆ ಆಗುತ್ತೆ. ಬೈಕ್ಗಳು, ಗ್ಲೂಕೋಮೀಟರ್ ಮತ್ತು ಪರೀಕ್ಷಾ ಪಟ್ಟಿಗಳು ಐದಕ್ಕೆ ಇಳಿಕೆ ಆಗುತ್ತೆ. ಡಿಶ್ ವಾಷಿಂಗ್ ಮಷಿನ್ಗಳು ಇಪ್ಪತ್ತೆಂಟರಿಂದ ಹದಿನೆಂಟಕ್ಕೆ ಇಳಿಕೆ ಆಗುತ್ತೆ.